ಹಾಯ್ ಗೈಸ್, ಇವತ್ತು ನಾನು ನಿಮಗೆ ಮನೆಯಲ್ಲಿ ಸುಲಭವಾಗಿ ಮಾಡಬಹುದಾದ ಹೋಮ್ ರೆಮಿಡಿ ಬ್ಯೂಟಿ ಟಿಪ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಒನ್, ಫೌಂಡೇಶನ್ ಬಳಸುವಾಗ ಸ್ವಲ್ಪ ಕೋಕೋನಟ್ ಆಯಿಲ್ನ ಸೇರಿಸಿ. ಅದರಿಂದ ನಿಮ್ಮ ಸ್ಕಿನ್ ಡ್ರೈ ಆಗೋದಿಲ್ಲ, ಮೇಕಪ್ ಹೆಚ್ಚು ಹೊತ್ತು ಇರುತ್ತೆ, ನಿಮ್ಮ ಫೇಸ್ ಬ್ರೈಟಾಗಿ ಕಾಣಿಸುತ್ತೆ. ಸೆಕೆಂಡ್ ಒನ್, ನಿಮಗೆ ವೈಟ್ ಹೇರ್ಸ್ ಏನಾದರೂ ಇದ್ದರೆ, ಕಾಣಿಸ್ಕೊಂಡ್ರೆ ಕಾಜಲ್ನ ಅಲ್ಲಿಗೆ ಅಪ್ಲೈ ಮಾಡಿ. ಹೀಗೆ ಮಾಡೋದ್ರಿಂದ ಹೇರ್ ಕಲರ್ ಆಗೋದು ತಪ್ಪುತ್ತೆ. ನಿಮ್ಮ ಐಬ್ರೋಸ್ನ ಶೈನಿಂಗ್ ಆಗಿ ಕಾಣಿಸಲು I cream R ವ್ಯಾಸ್ಲಿನ್ನ ಯೂಸ್ ಮಾಡಿ. ಇದು ಐಬ್ರೋಸ್ಗೆ ನೈಸರ್ಗಿಕ ಶೈನ್ ನೀಡುತ್ತೆ. ಲಿಪ್ಸ್ಟಿಕ್ ಮತ್ತು ನೈಲ್ ಪಾಲಿಷ್ನ ಫ್ರಿಜ್ನಲ್ಲಿ ಇಡುವುದರಿಂದ ಅದು ಹೆಚ್ಚು ದಿನಗಳ ಕಾಲ ಇರುತ್ತದೆ ಮತ್ತು ಒಣಗುವುದಿಲ್ಲ. ವಿಟಮಿನ್ ಇ ಕ್ಯಾಪ್ಸಲ್ ಮತ್ತು ಆಲೋವೆರಾ ಜೆಲ್ ಮಿಕ್ಸ್ ಮಾಡಿ ನೈಟ್ ಮಲಗುವ ಮೊದಲು ಫೇಸ್ಗೆ ಅಪ್ಲೈ ಮಾಡಿ ಮಾರ್ನಿಂಗ್ ವಾಶ್ ಮಾಡಿದರೆ ಬ್ಲಾಕ್ ಮಾರ್ಕ್ ಕಡಿಮೆಯಾಗುತ್ತದೆ ಮತ್ತು ಬ್ರೈಟಾಗಿ ಕಾಣಿಸುತ್ತದೆ. ರಾತ್ರಿಯಲ್ಲಿ ಬಾದಾಮಿ ಆಯಿಲ್ ಮತ್ತು ಆಲೋವೆರಾ ಜೆಲ್ ಮಿಕ್ಸ್ ಮಾಡಿ 2 ಮಿನಿಟ್ಸ್ ಫೇಸ್ಗೆ ಮತ್ತು ಐಸ್ಗೆ ಅಪ್ಲೈ ಮಾಡಿದರೆ ಶೀತದಲ್ಲಿ ಸ್ಕಿನ್ ಡ್ರೈ ಆಗೋದನ್ನು ತಡೆಯುತ್ತದೆ. ಕಾಫಿ ಪೌಡರ್ನಲ್ಲಿ ಆಲೋವೆರಾ ಜೆಲ್ ಮಿಕ್ಸ್ ಮಾಡಿ ಫೇಸ್ಗೆ ಅಪ್ಲೈ ಮಾಡಿ. ಸ್ಕಿನ್ ಸಾಫ್ಟ್ ಆಗುತ್ತೆ ಮತ್ತು ಮಾರ್ಕ್ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಕೋಕೋನಟ್ ಆಯಿಲ್ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ವಿಶೇಷವಾಗಿ ಚಳಿಗಾಲದಲ್ಲಿ ಒಣಗದಂತೆ ತಡೆಯುತ್ತದೆ. ಮೊಸರು, ಸೌತೆ ರಸ, ಟೊಮೊಟೊ ರಸ, ಬೇಸನ್ ಸೇರಿಸಿ ಮುಖಕ್ಕೆ ಹಚ್ಚಿ ಸ್ವಲ್ಪ ಟೈಮ್ ಮಸಾಜ್ ಮಾಡಿ ಕೋಲ್ಡ್ ವಾಟರ್ನಿಂದ ವಾಶ್ ಮಾಡಿ. ಫೇಸ್ ಚೆನ್ನಾಗಿ ಗ್ಲೋ ಬರುತ್ತದೆ. ಗ್ಲಿಸರಿನ್ ಸ್ಕಿನ್ನನ್ನು ಸಾಫ್ಟಾಗಿ ಇಡುತ್ತದೆ. ಫೇಸ್ ಪ್ಯಾಕ್ಗೆ ಆರ್ ಎಣ್ಣೆಗೆ ಸೇರಿಸಿ ಹಚ್ಚಬಹುದು. ಚಳಿಗಾಲದಲ್ಲಿ ಯೂಸ್ ಮಾಡಿ. ಕೊತ್ತಂಬರಿ ಮತ್ತು ಹಳದಿ ಪೇಸ್ಟ್ ಮಾಡಿ ನೈಟ್ ಹಚ್ಚಿ ಹಾಫ್ ಆನ್ ಅವರ್ ನಂತರ ಕೋಲ್ಡ್ ವಾಟರ್ನಲ್ಲಿ ವಾಶ್ ಮಾಡಿದರೆ ಬ್ಲ್ಯಾಕ್ ಹೆಡ್ಸ್ ಕಡಿಮೆಯಾಗುತ್ತದೆ.